ಈ ಸಿದ್ದೇಶ್ವರ ಬೆಟ್ಟಕ್ಕೆ 1000 ವರ್ಷಗಳ ಇತಿಹಾಸ ಇದೆ. ಹಾಗೇನೆ ಇಲ್ಲಿ ಸಿದ್ದೇಶ್ವರ ಮುನಿಗಳು ತಪಸ್ಸನ್ನ ಮಾಡಿ ಬಂದಂತಹ ಜಾಗನೇ ಈ ಸಿದ್ದೇಶ್ವರ ಬೆಟ್ಟ. ಹಾಗೇನೆ ಇಲ್ಲಿ 108 ಲಿಂಗಗಳನ್ನ ನೀವು ನೋಡಬಹುದಾಗಿದೆ. ಈ ಬೆಟ್ಟದ ತುದಿಯಲ್ಲಿರುವ ದೇವಸ್ಥಾನ ಸಮೀಪ ಇನ್ನೂ ಪ್ರಾಚೀನ ಗುಹೆಗಳು ಸಹ ಇವೆ. ಈ ಗುಹೆಗಳು ತಪಸ್ಸಿನ ಮೂಲ ಸ್ಥಳಗಳಾಗಿದ್ದು ಸಾರ್ವಜನಿಕರ ಭೇಟಿಗೆ ಇದು ನಿರ್ಬಂಧಿಸಲಾಗಿದೆ. ನಮ್ಮ ಕರ್ನಾಟಕನ ಸುಮ್ಮನೆ ಪ್ರವಾಸಿಗರ ತಾಣ ಅಂತ ಕರೆಯಲ್ರು. ಏಕೆಂದರೆ ಇಲ್ಲಿರ್ತಕ್ಕಂಥ ಹಚ್ಚ ಹಸಿರು ಬೆಟ್ಟ ಗುಡ್ಡಗಳನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದ್ರೆ ಕರೆಕ್ಟಾಗಿ ಒಂದೊಂದು ಬೆಟ್ಟ ಗುಡ್ಡಗಳು ಸಹ ಒಂದೊಂದು ಕತೆ ಹೇಳ್ತಿದೆ. ಏಕೆಂದರೆ ನಾವು ಹೋಗ್ತಾ ಇರ್ತಕ್ಕಂತಹ ದೇವಸ್ಥಾನನೂ ಸಹ ಇವತ್ತೇನಿದೆ ಅದು ಸಹ ಬೆಟ್ಟದ ಮೇಲಿದೆ.
ಫಾರ್ವರ್ಡ್ ಮಾಡು. ನಿಲ್ಸು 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 ನಿಲ್ಸು.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನೀವೇನಾದರೂ ಈ ಉದಾರಹಳ್ಳಿಯಲ್ಲಿ ಇರ್ತಕ್ಕಂತಹ ದೇವಸ್ಥಾನ ಶಿವನ ದೇವಸ್ಥಾನ ನೋಡೋಕೆ ಹೋದ್ರೆ ರಾಮನಗರದಿಂದ ನಿಮಗೆ ಉದರಹಳ್ಳಿ 26 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿನಿಂದ ನೀವೇನೋ ಟ್ರಾವೆಲ್ ಮಾಡ್ಕೊ ಬರ್ತೀನಿ ಅಂದರೆ 72 ಕಿಲೋಮೀಟರ್ ಆಗುತ್ತೆ.
ಆಯ್ತು, ಆಮೇಲೆ
ಉದರಹಳ್ಳಿ ಊರಳ್ಳಿ ಕೆಂಟೆ ಕೋಟೆ ಇಟ್ಕೆ ನೋಡಿ, ನಿಮ್ಗೆ ರೈಟ್ ಸೈಡಲ್ಲಿ ಸಿಕ್ಬಿಡುತ್ತೆ ನೋಡಿ ದೇವಸ್ಥಾನಕ್ಕೆ ಹೋಗೋ ಮಹಾದ್ವಾರ. ಅಲ್ಲೇ ಬರೆದಿರ್ತಾರೆ ಶ್ರೀ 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 ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ಫಾರ್ವರ್ಡ್ ಮಾಡು. ನಿಲ್ಸು ನಿಲ್ಸು ನಿಲ್ಸು.
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ ಬೆಳ್ತಂಗಡಿ.
ಹಾಗೂ ಮಗ ಇವನು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಆ ಆರ್ಚ ದ್ವಾರದಿಂದ ಹಂಗೆ ಮುಂದೆ ಬಂದು ಹಂಗೆ ಲೆಫ್ಟ್ ಹೇಳ್ಕೊಂಡು ಹಂಗೆ ಮುಂದೆ ಹೋಗಿ ರೈಟ್ ಹೇಳ್ಕೋಬೇಕಿತ್ತು. ನಮ್ಗೆ ಗೊತ್ತಿಲ್ಲ, ಹಂಗೆ ಸ್ಟ್ರೇಟ್ ಹೇಳ್ಕೊಬಿಟ್ಟು. ಸೊ ಅಲ್ಲೇ ಹಂಗೆ ಯೂಟರ್ನ್ ನೋಡ್ಕೊಂಡು ಅಲ್ಲಿ ಕೂತಿ ಅಂತ ಇಬ್ರು ಅಜ್ಜಿದ್ರು, ಹಂಗಲ್ಲ ಕಣ್ರಪ್ಪ ದೇವಸ್ಥಾನಕ್ಕೆ ಹೋಗೋದು ಹಿಂಗೆ ಅಂತೇಳಿ ದಾರಿನ ತೋರಿಸಿದ್ರು. ಸೊ ನಾವು ಅವ್ರಿಗೆ ಗೊತ್ತಿರಲ್ಲ ಕಣಜ್ಜಿ, ನಮಗೆ ಮೊದಲನೇ ಸರಿ ಹೋಯ್ತಾರ ದೇವಸ್ಥಾನಕ್ಕೆ ಬಿಟ್ಟು ಅವ್ರಿಗೆ ನಾವು thank you thank you. So ಹಂಗೇನೆ ದಾರಿ ಹೇಳ್ದಂತಹ ಅಜ್ಜಿದ್ರಿಗೆ ಥ್ಯಾಂಕ್ಸ್ನ ಹೇಳ್ಬಿಟ್ಟು ಹಂಗೆ ಮುಂದೆ ಹೋಗ್ತಾರೆ. ಇಲ್ಲಿ ಬೆಸ್ಟ್ ಆಫ್ ರೋಡಿಂಗ್ ಅಡ್ವೆಂಚರ್ ಅಂತ ಹೇಳ್ಬೋದು. ಮಳೆ ಬಂದ್ಬಿಟ್ಟು ಗಜ್ಗ ಬಜ್ಗ ಅಂತ ಆಗ್ಬಿಟ್ಟಿತ್ತು ರಸ್ತೆ. ಸೊ ಹಂಗೆ ಮುಂದೆ ಅಲ್ಲಿ ಬೋರ್ಡೇ ಸಿಕ್ಬಿಡ್ತು ನೋಡಿ, ಸಿದ್ದೇಶ್ವರ ಬೆಟ್ಟಕ್ಕೆ ದಾರಿ ಉದಾರಹಳ್ಳಿ ಅನ್ನೋದು ಬರ್ದಿರ್ತಾರೆ. ಈಗ ತೋರಿಸ್ತೀನಿ ನೋಡಿ ಬೆಟ್ಟನ. ಆ ಬೆಟ್ಟನ ನೋಡ್ಕೊಂಡು ಹಂಗೆ ಅದ್ರ ಪಕ್ಕದಲ್ಲಿದ್ದಂತಹ ಬೋರ್ಡ್ ನೋಡ್ಕೊಂಡು ಹಂಗೆ ಮುಂದೆ ಹೋಯ್ತಾರೆ ಮಾತ್ರ. ಈ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಈ ಥರ ನೆಕ್ಸ್ಟ್ ಲೆವೆಲಲ್ಲಿ ವ್ಯೂ ಪಾಯಿಂಟ್ಗಳು ಅಂತ ನೋಡ್ಬೋದು. ಹಂಗೆ ಆ ಅಕ್ಕಪಕ್ಕ ಇರ್ತಕ್ಕಂಥ ಕೆರೆಗಳನ್ನ ನೋಡ್ಕೊಂಡು ಹಂಗೆ ಮುಂದೆ ಹೋಯ್ತಾರೆ ಮಾತ್ರ ನೆಕ್ಸ್ಟು ಬ್ಯೂಟಿ ಅಂತಲೇ ಹೇಳ್ಬೋದು. ಹಂಗಿದೆ ಮಾತ್ರ ಈ ಸ್ಟಾರ್ಟಿಂಗ್ ಪಾಯಿಂಟ್ ವ್ಯೂನೇ.
ಫಾರ್ವರ್ಡ್ ಮಾಡು. ನಿಲ್ಸು.
ಹೆಬ್ಬುಲಿ ಹೆಬ್ಬುಲಿ ನಾನು.
ಯಾರು?
ಹೊಡ್ದ ಅಂದ್ರೆ.
ಹಂಗೆ ಮುಂದೆ ಹೋಗ್ತಿರ್ಬೇಕಾರೆ ಹಂಗೆ ಸುಮ್ಮನೆ ಹಿಂದೆ ತಿರುಗಿ ನೋಡಿದ್ರೆ ಕಳೆದೋಗ್ತೀರಾ, ಹಂಗಿದೆ ಮಾತ್ರ ನೆಕ್ಸ್ಟ್ ಲೆವೆಲ್ ಬ್ಯೂಟಿ ಅಂತ ನೋಡ್ಬೋದು. ಅಷ್ಟು ಮಸ್ತಾಗಿದೆ ಮಾತ್ರ ವ್ಯೂ. ಈ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಅರ್ಧ ಮಣ್ಣು ರೋಡ್ ಇದ್ರೆ ಇನ್ನರ್ಧ ಸಿಮೆಂಟ್ ಅಥವಾ ಕಾಂಕ್ರೀಟ್ ರೋಡ್ ಇದೆ. ಅರ್ಧ ರೆಡಿ ಆಗಿದೆ, ಇನ್ನರ್ಧ ಮಣ್ಣು ರೋಡ್ ಇದೆ. ಇದನ್ನೆಲ್ಲ ನೋಡ್ಕೊಂಡು ಹಂಗೆ ಮುಂದೆ ಹೋಗ್ಬೇಕಾದ್ರೆ ನಾವು ಹೋಗ್ಬೇಕಂತ ತಲುಪಬೇಕಾದಂತಹ ದೇವಸ್ಥಾನಕ್ಕೆ ಸಿದ್ದೇಶ್ವರ ಅಥವಾ ಸಿದ್ದಪ್ಪಾಜಿ ದೇವಸ್ಥಾನಕ್ಕೇನೆ ಹತ್ರನೇ ಬಂದ್ಬಿಟ್ಟು ಇಲ್ಲಿಂದ ಹಂಗೇನೆ ಈ ದೇವಸ್ಥಾನ ಸುತ್ತ ಇರ್ತಕ್ಕಂಥ ಒಂದು ಒಳ್ಳೆ ಬ್ಯೂಟಿ ವ್ಯೂನ ತೋರಿಸ್ತೀನಿ, ನೋಡ್ಕೊಳ್ಳಿ.
ಫಾರ್ವರ್ಡ್ ಮಾಡು. ನಿಲ್ಸು ನಿಲ್ಸು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಇನ್ನು ನಾವು ಈ ದೇವಸ್ಥಾನದ ಇತಿಹಾಸನ ನೋಡೋದಾದ್ರೆ, ಹಿಂದಿನ ಕಾಲದಲ್ಲಿ ಸಿದ್ದೇಶ್ವರ ಎಂಬಂತಹ ಶಿವಶಂಭೂತರು ಈ ಬೆಟ್ಟದ ಮೇಲೆ ಬಂದು ತಪಸ್ಸನ್ನ ಮಾಡ್ತಾರೆ. ಹಾಗೇನೆ ಸಿದ್ದೇಶ್ವರ ಎಂಬುದು ಶಿವನ ಒಂದು ವಿಶೇಷ ರೂಪ. ಹಾಗೇನೆ ಪುರಾಣಗಳಲ್ಲಿ ಶಿವನು ಸಿದ್ಧಿಗಳಿಗೆ ದಾರಿಯಾಗುವನು ಎಂದು ಸಹ ಹೇಳಲಾಗ್ತದೆ. ಸ್ಥಳೀಯ ನಂಬಿಕೆಯ ಪ್ರಕಾರ ಸಿದ್ಧಾರ್ಥಿ ಮುನಿಗಳು ಶಿವನನ್ನು ಆರಾಧನೆ ಮಾಡಿದರೆಂಬ ಕಥೆನೂ ಸಹ ಇದೆ. ಸಿದ್ಧಾರ್ಥಿ ಮುನಿಗಳ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಈ ಸ್ಥಳದಲ್ಲಿ ಸಿದ್ದೇಶ್ವರ ಸ್ವಾಮಿ ರೂಪದಲ್ಲಿ ಪ್ರತ್ಯಕ್ಷನಾದನೆಂದು ಭಕ್ತರ ನಂಬಿಕೆ. ಆ ಕಾರಣಕ್ಕೆ ಈ ದೇವಸ್ಥಾನವನ್ನು ಸಿದ್ಧಿಗಳ ದೇಗುಲ ಎಂದು ಸಹ ಪರಿಗಣಿಸಲಾಗುತ್ತದೆ. ಹಾಗೆಯೇ ಈ ದೇವಸ್ಥಾನದ ಮೂಲ ಸ್ಥಾನ ಬಂದು ಇದೇನೆ. ಇದ್ರ ಮುಂಭಾಗದಲ್ಲೇ ಅದೇ ಜಾಗದಲ್ಲಿ ಒಂದು ಹೊಸ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಇನ್ನೊಂದು ರೀತಿಯಲ್ಲಿ ಈ ದೇವಸ್ಥಾನವನ್ನ ಸಿದ್ದಪ್ಪಾಜಿ ದೇವಸ್ಥಾನ ಅಥವಾ ಸಿದ್ದೇಶ್ವರ ದೇವಸ್ಥಾನ ಅಂತ ಎರಡು ಹೆಸರಿಂದನೂ ಸಹ ಕರೀತಾರೆ. ಈ ಗರ್ಭಗುಡಿಯ ಶಿವಲಿಂಗವನ್ನ ಸಿದ್ದೇಶ್ವರ ಎಂಬ ಹೆಸರಿನಿಂದನೂ ಸಹ ಕರೆಯಲಾಗುತ್ತದೆ. ಹಾಗೆಯೇ ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇದರ ಮುಂಭಾಗದಲ್ಲಿಯೇ 108 ಶಿವಲಿಂಗಗಳನ್ನ ನಾವು ನೋಡಬಹುದು. ಶಿವನ ಹಿಂಭಾಗದಲ್ಲಿರ್ತಕ್ಕಂತಹ ಐದೆಡೆ ಸರ್ಪದಿಂದ ದಿನನಿತ್ಯವೂ ನಿತ್ಯ ಸೆಕೆಂಡು ಸಹ ಶಿವನಿಗೆ ಜಲಾಭಿಷೇಕ ಆಗ್ತಿರೋದನ್ನ ನಾವು ಕಾಣಬಹುದಾಗಿದೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಶಿವಲಿಂಗಗಳನ್ನ ನೋಡೋಕ್ಕಿಂತ ಮುಂಚೆನೆ ಇಲ್ಲಿ ಒಂದು ಕಲ್ಯಾಣ ನೋಡಬಹುದು. ಪ್ರಸ್ತುತ ಈಗ ಅದನ್ನ ಕಬ್ಬಿಣದ ಸಲಾಕೆಗಳಿಂದ ಮುಚ್ಚಿಬಿಟ್ಟಿದ್ದಾರೆ. ಅದರ ಮುಂಭಾಗದಲ್ಲೇನೆ 108 ಶಿವಲಿಂಗಗಳನ್ನ ನಾವು ಕಾಣಬಹುದಾಗಿದೆ. ಈ ಪ್ರಸ್ತುತ ದೇವಸ್ಥಾನವು ಇತ್ತೀಚೆಗೆ ನಿರ್ಮಾಣವಾದರೂ ಸಹ ಈ ಸ್ಥಳದ ಆರಾಧನೆಯ ಮೂಲವು 1000 ವರ್ಷಗಳ ಹಿಂದಿನದು ಎಂದು ಹೇಳಲಾಗುತ್ತದೆ. ಮೂಲತಃ ಸಣ್ಣ ದೇಗುಲ ಅಥವಾ ಗುಹೆಯ ಆಕಾರದಲ್ಲಿದ್ದ ಈ ಸ್ಥಳವು ಇತ್ತೀಚಿನ ವರ್ಷಗಳಲ್ಲಿ ಸಂಪೂರ್ಣವಾಗಿ ನವೀಕರಣಗೊಂಡು ಭವ್ಯವಾದ ದೇಗುಲವಾಗಿ ರೂಪುಗೊಂಡಿದೆ. ಈ ಹೊಸ ನಿರ್ಮಾಣವು ಸಾಂಪ್ರದಾಯಿಕ ದ್ರಾವಿಡ್ ಶೈಲಿಯ ವಾಸ್ತುಶಿಲ್ಪದ ಅಂಶಗಳನ್ನು ಒಳಗೊಂಡಿದೆ. ದೇವಾಲಯವು ಸುಂದರವಾದ ಶಿಲ್ಪಕಲೆ ಮತ್ತು ಕೆತ್ತನೆಗಳನ್ನು ಹೊಂದಿದೆ. ಮೂಲ ದೇವಸ್ಥಾನದ ಹಿಂಭಾಗದಲ್ಲಿ ಸಿದ್ದಪ್ಪಾಜಿ ತಪಸ್ಸು ಮಾಡಿದ ಗುಹೆ ಇದೆ. ಆದರೆ ಸುರಕ್ಷತಾ ಕಾರಣಗಳಿಂದ ಪ್ರಸ್ತುತ ಆ ಗುಹೆಯನ್ನು ಸಾರ್ವಜನಿಕರ ಪ್ರವೇಶವನ್ನು ನಿಷೇಧಿಸಲಾಗಿದೆ. ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಬಸವೇಶ್ವರನ ವಿಗ್ರಹದ ಬಾಯಿಯಿಂದನೂ ಸಹ ನಿರಂತರವಾಗಿ ನೀರು ಹರಿಯುತ್ತದೆ. ಹಾಗೆಯೇ ಇದು ಶಿವಲಿಂಗಗಳಿಗೆ ಅಭಿಷೇಕ ಮಾಡಲು ಸಹಾಯನ ಮಾಡ್ತದೆ.
Já vai começar.
ಇನ್ನು ಈ ದೇವಸ್ಥಾನದ ಆವರಣದಲ್ಲಿ ನೀವು ನಂದಿ ಮಂಟಪ, ಸಣ್ಣ ದೇವಾಲಯಗಳು ಹಾಗೂ ದೀಪ ಸ್ತಂಭವನ್ನ ಕಾಣಬಹುದು. ಸುತ್ತಮುತ್ತಲು ಹಸಿರು ಬೆಟ್ಟ ಗುಡ್ಡಗಳು ಹಾಗೆಯೇ ಶಾಂತಿಯ ವಾತಾವರಣ ಇರೋದ್ರಿಂದ ಧ್ಯಾನ ಹಾಗೂ ಭಕ್ತಿಗೆ ಒಂದು ಸೂಕ್ತವಾದ ಜಾಗ ಅಂತಾನೆ ಹೇಳ್ಬೋದು ಈ ದೇವಸ್ಥಾನವನ್ನ. ಹಾಗೇನೆ ಈ ದೇವಸ್ಥಾನವು ಶತಮಾನಗಳ ಹಿಂದೆಯೇ ನಿರ್ಮಿಸಲಾಗಿದೆ ಎಂದು ನಾವು ತಿಳಿಬಹುದು. ಆದರೆ ಈ ಸಿದ್ದೇಶ್ವರ ದೇವಾಲಯವು ಅತ್ಯಂತ ಪ್ರಾಚೀನ ಹಾಗೂ ಪವಿತ್ರವಾದ ಶಿವಾಲಯಗಳಲ್ಲಿ ಒಂದಾಗಿದೆ. ಈ ದೇವಸ್ಥಾನವು ಹಳ್ಳಿಯ ಸುತ್ತಮುತ್ತಲಿನ ಜನರಿಗೆ ಧಾರ್ಮಿಕ ಕೇಂದ್ರವಾಗಿದ್ದು ಅನೇಕ ಪೌರಾಣಿಕ ಕಥೆಗಳಿಗೆ ಸಂಬಂಧಿಸಿದೆ. ಹಾಗೆಯೇ ಹಳ್ಳಿಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಉಳಿಸಿಕೊಂಡಿರುವ ಪ್ರಮುಖ ಕೇಂದ್ರವಾಗಿದೆ. ಈ ದೇವಸ್ಥಾನವು ಪ್ರಾಚೀನ ಇತಿಹಾಸಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ ನವೀಕರಿಸಲ್ಪಟ್ಟ ಆಧ್ಯಾತ್ಮಿಕ ಸ್ಥಳ ಮತ್ತು ಪ್ರಕೃತಿ ಸೌಂದರ್ಯಕ್ಕೆ ಹೆಚ್ಚಿನ ಹೆಸರುವಾಸಿಯಾಗಿದೆ. ಹಾಗೆಯೇ ಈ ಬೆಟ್ಟದ ತುದಿಯಲ್ಲಿರುವ ದೇವಸ್ಥಾನದ ಸಮೀಪ ಇನ್ನೂ ಪ್ರಾಚೀನ ಗುಹೆಗಳು ಇವೆ. ಈ ಗುಹೆಗಳಲ್ಲಿ ಏಳು ಎಡೆಯ ನಾಗರ ವಾಸವಿದೆ ಎಂಬ ಪ್ರತೀತಿನೂ ಸಹ ಇದೆ. ಈ ಗುಹೆಗಳು ತಪಸ್ಸಿನ ಮೂಲ ಸ್ಥಳಗಳಾಗಿದ್ದು ಪ್ರಸ್ತುತ ಸಾರ್ವಜನಿಕರ ಭೇಟಿಗೆ ಇದನ್ನ ನಿಷೇಧಿಸಲಾಗಿದೆ ಅಥವಾ ನಿರ್ಬಂಧಿಸಲಾಗಿದೆ. ಈ ದೇವಸ್ಥಾನವು ಧಾರ್ಮಿಕ ಮಹತ್ವದಷ್ಟೇ ಅಲ್ಲದೆ ಪ್ರಕೃತಿ ಸೌಂದರ್ಯ, ಜನರ ನಂಬಿಕೆ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಒಂದು ಪವಿತ್ರ ಕ್ಷೇತ್ರವಾಗಿದೆ.